ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಹೋದ ಗುರುವಾರ ಬ್ಯಾಡಗಿ ಕೃಷಿ ಮಾರ್ಕೆಟ್ನಲ್ಲಿ ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡ್ತಿದ್ದೀವಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 4 ಏಪ್ರಿಲ್ 2024 ಗುರುವಾರದ ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡ್ತಿದ್ದೀವಿ. ಇಲ್ಲಿ ನಾವು ಬ್ಯಾಡಗಿ ಮಾರ್ಕೆಟ್ಟಿಗೆ ಒಟ್ಟು ಒಣಮೆಣಸಿನಕಾಯಿ ಚೀಲಗಳು ಬಂದಿದ್ದು 1,16,000 ಚೀಲಗಳೆಂಬುದು ಬ್ಯಾಡಗಿ ಕೃಷಿ ಮಾರ್ಕೆಟ್ಟಿಗೆ ಬಂದಿವೆ. ಇಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ಬಂದು 12,129 ಚೀಲಗಳು ಒಟ್ಟು ಬಂದ ಚೀಲಗಳು. ಇನ್ನು ಕಡಿಮೆ ಬೆಲೆ ನೋಡಿದ್ರೆ 2,109. ಮತ್ತು ಇಲ್ಲಿ ಮ್ಯಾಕ್ಸಿಮಮ್ ಬೆಲೆ ಅಂದರೆ ಟಾಪ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಬೆಲೆ ಬಂದು 27,089 ರೂಪಾಯಿ ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ಹೋಗಿದೆ. ಇನ್ನು ಮಧ್ಯಸ್ಥ ಬೆಲೆ 23,509. ಗುಂಟೂರು ಒಣಮೆಣಸಿನಕಾಯಿ 9,728 ಒಟ್ಟು ಚೀಲಗಳು ಬಂದಿವೆ. ಇನ್ನು ಕಡಿಮೆ ಬೆಲೆ 810, ಹೆಚ್ಚಿನ ಬೆಲೆ 17,189 ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ. ಇನ್ನು ಮೀಡಿಯಮ್ ಕ್ವಾಲಿಟಿ 11,509. ಡಬ್ಬಿ ಒಣಮೆಣಸಿನಕಾಯಿ ಇಲ್ಲಿ ಟೋಟಲಾಗಿ ಒಟ್ಟು ಬಂದ ಚೀಲಗಳು 7,329 ಡಬ್ಬಿ ಒಣಮೆಣಸಿನಕಾಯಿ ಬಂದಿವೆ. ಕಡಿಮೆ ಬೆಲೆ ಬಂದು 2,589 ರೂಪಾಯಿ. ಹೆಚ್ಚಿನ ಬೆಲೆ ಟಾಪ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಬಂದು 36,091 ರೂಪಾಯಿ. ಮೀಡಿಯಮ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು 30,689 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇಲ್ಲಿ ನಾವು ಕಡ್ಡಿ ಒಣಮೆಣಸಿನಕಾಯಿ ನೋಡಿದ್ರೆ ರೇಟ್ ಎಂಬುದು ಬಹಳ ಇಳಿಕೆ, ಕುಸಿತ ಎಂಬುದು ಕಂಡು ಬಂದಿದೆ. ಅದೇ ವಿಧವಾಗಿ ಡಬ್ಬಿ ಒಣಮೆಣಸಿನಕಾಯಿ ಆಗಲಿ ಭಾಳ ರೇಟ್ ಎಂಬುದು ಕುಸಿತ ಆಗಿದೆ. ಇನ್ನು ಹುಬ್ಬಳ್ಳಿ ಮಾರ್ಕೆಟಲ್ಲಿ ಒಣಮೆಣಸಿನಕಾಯಿ, ಕಡ್ಡಿ ಒಣಮೆಣಸಿನಕಾಯಿ ಬಂದು 244 ಕಡ್ಡಿ ಒಣಮೆಣಸಿನಕಾಯಿ ಚೀಲಗಳೆಂಬ ಬಂದಿವೆ. ಇಲ್ಲಿ ಟಾಪ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಬಂದು 11,899, ಮೀಡಿಯಮ್ ಕ್ವಾಲಿಟಿ 5,729 ಮತ್ತು ಕಡಿಮೆ ಬೆಲೆ 1,989. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ಒಣಮೆಣಸಿನಕಾಯಿ ಬೆಲೆಗಳು ದಿನಾಂಕ 4 ಏಪ್ರಿಲ್ 2024. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟೆಯ ಬ್ಯಾಡಗಿ ಮತ್ತು ಹುಬ್ಬಳ್ಳಿ ಕೃಷಿ ಮಾರ್ಕೆಟ್ನಲ್ಲಿ ನಡೆದಂಥ ಒಣಮೆಣಸಿನಕಾಯಿ ಬೆಲೆಗಳು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಇಂತಹ ತಾಜಾ ಕೃಷಿ ಮಾರ್ಕೆಟ್ ವಿವರಗಳಿಗಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.